Agni, forever on fire.
Agniveer ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ಜಾಸ್ತಿ ಆಗ್ತಾನೇ ಇದೆ. ಒಂದು ದೇಶ ಇದೆ, ಇಲ್ಲಿ ಎರಡು ರೀತಿಯ ಸೈನಿಕರಿದ್ದಾರೆ, ಸೈನ್ಯ ಎರಡು ಥರ ಇದೆ ಅಂತ ಅಗ್ನಿವೀರರು ಯಾರ್ಯಾರಿದ್ದಾರೋ ಅವರ ಫ್ಯಾಮಿಲಿಯವರೇ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ದೇಶ ಒಂದು, ಸೈನ್ಯ ಎರಡು ಅಂತ. ಒಬ್ಬರು ನಾಲ್ಕು ವರ್ಷಕ್ಕೆ ವಾಪಸ್ ಕಳಿಸ್ಬಿಡೋದು, ಒಬ್ರಿಗೆ ಹದಿನೈದು ವರ್ಷ ಹದಿನೆಂಟು ವರ್ಷ ಸರ್ವಿಸ್ ಕೊಡೋದು, ಇದಾ ಒಂದು ದೇಶದಲ್ಲಿರ್ತಕ್ಕಂಥದ್ದು? ಏನು ಮಾಡಿದ್ದಾರೆ ಅಂಥದ್ದು? ನಾಲ್ಕು ನಾಲ್ಕು ವರ್ಷಕ್ಕೆ ಅವ್ರನ್ನ ಸೈನಿಕ ಸೇರಿಸಿ ಅವ್ರನ್ನ ಮನೆ ಕಳಿಸ್ಬಿಡೋದಾದರೆ ಯಾವ ರೀತಿಯ ಎಮೋಷನ್ಸ್ ಇರುತ್ತೆ ಅಲ್ಲಿ, ಯಾವ ರೀತಿಯ ಭದ್ರತೆ ಇರುತ್ತೆ, ಅವರ ಜೀವನದ ಭದ್ರತೆ ಏನು, ಸೈನ್ಯದ ಭದ್ರತೆ ಏನು, ಇದನ್ನು ರದ್ದು ಮಾಡಬೇಕು ಅಂಥೇಳಿ ಹುತಾತ್ಮ ಯೋಧನ ತಾಯಿಯೊಬ್ಬರು ಹೇಳಿಕೊಂಡಿದ್ದಾರೆ. ದೇಶದಲ್ಲಿ ಯಾವುದೇ ಕಾರಣಕ್ಕೂ ಎರಡು ರೀತಿಯ ಸೇನೆಗಳು ಇರಬಾರದು, ಇದು ಸರಿಯಲ್ಲ. ರಾಹುಲ್ ಗಾಂಧಿ ಭೇಟಿಯಾದ ಮೇಲೆ ಹುತಾತ್ಮ ಯೋಧನ ತಾಯಿ ಮಾತಾಡಿದ್ದಾರೆ. ಹುತಾತ್ಮ ಯೋಧ ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ ಅವರ ತಾಯಿ ಮಂಜು ಸಿಂಗ್ ಭಾರತ ಸರ್ಕಾರ ರಾಹುಲ್ ಗಾಂಧಿಯವರ ಮಾತನ್ನು ಕೇಳಬೇಕು, ಒಂದು ದೇಶ ಎರಡು ಸೈನ್ಯ ಇರಬಾರ್ದು ಅಂತ ಅವರು ವಿಚಾರ ಮಂಡಿಸ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಚರ್ಚೆ ನಡೀಲಿ. ಮೊದಲಿಗೆ ಮರಣೋತ್ತರ ಕೀರ್ತಿ ಚಕ್ರ ಗೌರವಕ್ಕೆ ಪಾತ್ರರಾಗಿದ್ದ ಅಂಶುಮಾನ್ ಸಿಂಗ್ ಅವರು ಜುಲೈ ಆರರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಕೀರ್ತಿ ಚಕ್ರ ಪ್ರದಾನ ಮಾಡಲಾಯಿತು. ದೇಶ ಒಂದಿದೆ, ಎರಡೆರಡು ಸೈನ್ಯ ಇದೆ, ಇಲ್ಲಿ ನಾಲ್ಕು ನಾಲ್ಕು ವರ್ಷ ಕಾಂಟ್ರಾಕ್ಟ್ ರೀತಿಯಲ್ಲಿ ಸೈನಿಕರು ನೇಮಕ ಮಾಡ್ಕೊಳ್ತಾರೆ. ಇದು ಯಾವ ರೀತಿ ಸೈನ್ಯ ಇದು? ಇನ್ನೊಂದು ಸೈನ್ಯ ಅವ್ರಿಗೆ ಎಲ್ಲ ಪೆನ್ಷನ್ನು ಅದು ಇದೆಲ್ಲ ಸಿಗುತ್ತೆ. ಇವ್ರಿಗೆ ಎಂಥದ್ದು ಆರು ಲಕ್ಷನೋ ಎಂಟು ಲಕ್ಷನೋ ಹನ್ನೊಂದು ಲಕ್ಷನೋ ಮೊದಲಿಟ್ಟು ಟೋಟಲ್ ಒಂದು ಹನ್ನೆರಡು ಲಕ್ಷ ರೂಪಾಯಿ ಅಷ್ಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಟ್ಟುಬಿಡ್ತಾರೆ, ಅಲ್ಲಿಗೆ ಮುಗಿದು ಹೋಯ್ತಾ? ಇದು ಈ ಥರ ಆಗಬಾರ್ದು ಅಂತ ಅವ್ರು ಹೇಳಿದ್ದಾರೆ. ಹುತಾತ್ಮರನ್ನು ಗೌರವಿಸಲು ಬಂದಿದ್ದು ರಾಹುಲ್ ಗಾಂಧಿಯವರ ಹೃದಯ ಶ್ರೀಮಂತಿಕೆ ಇದು. ರಾಷ್ಟ್ರಪತಿ ಭವನದಲ್ಲಿಯೇ ವಿಪಕ್ಷ ನಾಯಕರಾಗಿ ನಮ್ಮನ್ನು ಮಾತನಾಡಿಸಿದ್ರು ಅವರು. ನಮಗೆ ಚಿಕ್ಕ ವಯಸ್ಸಿನ ಮಗನನ್ನು ಕಳೆದುಕೊಂಡಂಥ ದುಃಖ ಇದೆ. ರಾಹುಲ್ ಗಾಂಧಿಯವರು ತಮ್ಮ ತಂದೆ ಅಜ್ಜಿ ಅವ್ರನ್ನ ಕಳ್ಕೊಂಡಿದ್ದಾರೆ. ನಮ್ಮ ದುಃಖ ಅವ್ರಿಗೆ ಅರ್ಥವಾಗುತ್ತೆ. ನಮ್ಮ ದೇಶ ದುಃಖದಲ್ಲಿ ನಿಮ್ಮೊಂದಿಗೆ ಇದೆ ಅಂತ ರಾಹುಲ್ ಧೈರ್ಯ ತುಂಬಿದ್ರು. ನಮಗೆ ರಾಹುಲ್ ದಾ ರಾಹುಲ್ ಗಾಂಧಿಯವರು ಆ ಧೈರ್ಯದ ಮಾತನಾಡಿದ್ದಾರೆ ಅಂತ ಹೇಳಿ ಅಂಶುಮಾನ್ ಅವರ ತಂದೆ ಕೂಡ ಹೇಳಿದ್ದಾರೆ.
फौज के बारे में ज़्यादा डिस्कस हुई है और ज़्यादातर के अग्निवीर पे चर्चा हाँ किए हम लोग कि और बेहतर हो सकता है ना, क्योंकि दो तरह का फौज नहीं होना चाहिए, इस पे भी हम चर्चा किए। और मैं जो जो सरकार है उनसे भी उम्मीद है कि वो शायद राहुल गांधी जी का स्पीच सुने और उस पर फॉलो करें, उस पर विचार करें। मैं सरकार से भी निवेदन करूंगी कि फौज को दो तरह का ना बांटे, इस पे भी चर्चा हुई है।
राहुल गांधी जी से आप खुद मिलने आई थी या उन्होंने आपको बुलाया?
बुलाया बुलाया दो दिन से बुला रहे थे, क्योंकि वहाँ जब राष्ट्रपति भवन में मिले थे तो उन वो मुझे इमोशनल देख के उन्होंने बोला कि आप नंबर अपना दे दो, फिर हम मिलेंगे। तो उसी दिन से वो बुला रहे थे।
बहुत अच्छी पॉजिटिव ही आई है।
देश के लिए आपने अपने बेटे को खोया है, तो क्या कुछ कहेंगी लेकर?
खोया है और शायद वो बेटा ही मुझे यहाँ तक पहुँचाया है। मैं मैं अभी तक तो बहुत निगेटिव आ रहा था दिल में, पर अभी मैं बहुत पॉजिटिव हूँ, क्योंकि आ, आसान नहीं होता है एक माँ के लिए बेटा खोना। मैं बहुत एक साल से बहुत दर्द में हूँ, पर उस दर्द को भी मैं दबा के मैं मुझे बहुत अच्छा लगा राहुल जी से मिलके।
अग्निवीर का क्यों मतलब आप लोग मना कर रहे हैं, क्यों विरोध कर रहे हैं?
आ, मैं आ, वो चार साल अच्छा नहीं लग रहा है। और बाकी आ, जो बच्चा चार साल के बाद जाएगा तो वो क्या करेगा, क्योंकि वो मेंटली और फिजिकली दोनों लॉस हो गया रहता है। क्योंकि जो फौजी की बीवी है वो फौजियों को देखती है, बहुत बहुत स्ट्रांग बनना पड़ता है फौजी बनने के लिए, और वो चार साल में सब खत्म हो जाएगा, उनका जो पढ़ाई लिखाई सब ब्रेक हो जाएगा चार साल, तो उससे वो कमजोर हो जाएंगे, फिर आके कोई तैयारी नहीं कर पाएंगे।
मैं अपना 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 नाम बता दूं।
मंजू सिंह।
रा, राहुल जी ने जो राष्ट्रपति भवन में हम लोग गए थे अलंकरण समारोह में, तो राहुल जी वहां अपोजिशन लीडर की हैसियत से आए थे। तो राहुल जी की ये दरिया दिली है कि वो देश के शहीदों को एक्नॉलेज करने के लिए, चूंकि आज रायबरेली आए हुए थे और हम लखनऊ में स्टे करते हैं, हमारा घर लखनऊ है, तो उन्होंने ये बुलाया। और राहुल जी का बेसिक ये था कि जो बेटे के खोने का गम है, राहुल जी भी अपने पिता और दादी को खो चुके हैं, तो वो समझ सकते हैं कि।
ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಇದರ. ಸಂತೋಷ್, ಅಗ್ನಿವೀರ ಯೋಜನೆಗೆ ಸಂಬಂಧಪಟ್ಟಂತೆ ಹುತಾತ್ಮ ಯೋಧನ ಧೀರ ತಾಯಿ ಏನೇನು ಮಾತಾಡಿದ್ರು ಅಂತ?
ರಮಾಕಾಂತ್, ಪ್ರಮುಖವಾಗಿ ಈ ದೇಶದಲ್ಲಿ ಒಂದು ವಿಚಿತ್ರವಾದಂತಹ ಪದ್ಧತಿ ಆರಂಭ ಆಗಿದೆ. ಹುತಾತ್ಮ ಸೈನಿಕರ ಪತ್ನಿ ಅನ್ನುವಂಥದ್ದನ್ನು ಕೂಡ ನೋಡೋದಿಲ್ಲ, ಅದರ ಜೊತೆಗೆ ಅವರ ತಾಯಿ ಅಂತ ಕೂಡ ನೋಡದೆ ಸಾಮಾಜಿಕ ಜಾಲತಾಣದಲ್ಲಿ ಇಂತಹದ್ದೊಂದು ಹೇಳಿಕೆ ಕೊಟ್ಟಿದ್ದೇ ಕೊಟ್ಟಿದ್ದು ಅಂಶುಮಾನ್ ಅವರ ತಂದೆ ತಂದೆ ತಾಯಿ, ಅದೇ ರೀತಿಯಾಗಿ ಅವರ ಪತ್ನಿಯನ್ನು ಕೂಡ ಟೀಕೆ ಮಾಡುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ, ಅದೇ ರೀತಿಯಾಗಿ ಟ್ರೋಲ್ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಒಂದು ವಿಚಿತ್ರವಾದಂತಹ ಪದ್ಧತಿ ಆರಂಭ ಆಗಿದೆ ಅನ್ನುವಂಥದ್ದನ್ನ ನಾವು ಆಘಾತಕಾರಿಯಾದಂತಹ ಬೆಳವಣಿಗೆ ಇದು. ಯಾಕಂದ್ರೆ ಸೈನಿಕರ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹುದೊಡ್ಡದಾಗಿರುವಂತಹ ಒಂದು ಬೆಳವಣಿಗೆ ಅದು ಅಗ್ನಿವೀರ್ ಯೋಜನೆ ಅನ್ನುವಂತಹ ಬೆಳವಣಿಗೆ. ಇದು ಏನ್ ಮಾಡ್ತಾ ಇದೆ ಇವತ್ತು ದೇಶದಲ್ಲಿ ವಿಭಜನೆಯ ಒಂದು ರಾಜಕೀಯ ಆರಂಭ ಆಗಿದ್ರೆ ಮತ್ತೊಂದೆಡೆಯಲ್ಲಿ ಸೈನ್ಯವನ್ನು ಕೂಡ ವಿಭಜನೆ ಮಾಡಿ ಏನಾದರೂ ನೋಡಲಾಗ್ತಾ ಇದೆಯಾ? ಯಾಕಂದ್ರೆ ಆ ಸೈನಿಕ ಅಂಶುಮಾನ್ ಏನಿದ್ರು ಹುತಾತ್ಮ ವೀರ ಯೋಧನ ತಾಯಿ ಹೇಳಿರುವಂತಹ ಒಂದೊಂದು ಮಾತುಗಳು ಕೂಡ ಈ ದೇಶವನ್ನ ಯಾವ ರೀತಿಯಾಗಿ ವಿಭಜನೆ ಮಾಡಲಾಗ್ತಾ ಇದೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟವಾಗಿ ಅವರ ಮಾತು ಉತ್ತರ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಮತ್ತೊಂದೆಡೆಯಲ್ಲಿ ಪ್ರಮುಖವಾಗಿ ನಾವು ನೋಡಿದ್ದೇ ಆದ್ರೆ ಅಗ್ನಿವೀರ್ ಯೋಜನೆ ಯಾವಾಗ ಜಾರಿಗೆ ತರಲಾಯಿತು, ಅಗ್ನಿವೀರ್ ಯೋಜನೆಗೆ ಸಂಬಂಧಪಟ್ಟಂತೆ ಯುವಕರ ಎದೆಯಲ್ಲಿ ಒಂದು ರೋಷಾಗ್ನಿ, ಒಂದು ಬೆಂಕಿ ಕಾಣಿಸ್ಕೊಳ್ತು. ಅದಕ್ಕೆ ಇಬ್ಬರು ಯುವಕರು ಹುತಾತ್ಮರಾದ್ರು, ಇಬ್ಬರು ಯುವಕರು ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ ಹದಿನೈದು ಟ್ರೈನ್ಗಳಿಗೆ ಬೆಂಕಿ ಹತ್ತು ಸರ್ಕಾರ ಎಲ್ಲೂ ಕೂಡ ಯುವಕರ ಮಾತನ್ನ ಕೇಳುವಂತಹ ಕೆಲಸವನ್ನ ಮಾಡಲಿಲ್ಲ. ಇನ್ನು ಅದೇ ರೀತಿಯಾಗಿ ಮಾಜಿ ಸೇನಾ ಮುಖ್ಯಸ್ಥರಾಗಿರುವಂತಹ ಎಂ ಎಂ ನರವಣೆಯವರು ಅವರು ಬರೆದಿರುವಂತಹ ಪುಸ್ತಕ ಯಾರಿಗೆ ತಾನೇ ಗೊತ್ತಿಲ್ಲ. ತಮ್ಮ ಆತ್ಮಕಥೆಯಲ್ಲಿ ಅವರೇ ಹೇಳ್ತಾರೆ, ಖುದ್ದು ಸೈನಿಕರೇ ಹೇಳ್ತಾ ಇದ್ದಾರೆ, ಸೇನಾಧ್ಯಕ್ಷರು ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ದು ತಮ್ಮ ಪುಸ್ತಕದಲ್ಲಿ, ಯಾವಾಗ ಇಂತಹದೊಂದು ಪ್ರಪೋಸಲ್ ನಮ್ಮ ಸೈನ್ಯದ ಮುಂದೆ ಬಂತು, ನಮಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟಪಡಿಸಲಿಲ್ಲ ಕೇಂದ್ರ ಸರ್ಕಾರ. ಆದರೆ ಯಾವಾಗ ಈ ಪ್ರಪೋಸಲ್ ಬಂತು ನಾವೇ ನೋಡಿ ಶಾಕ್ ಆಗ್ಬಿಟ್ವಿ. ಯಾರಿಗೂ ಕೂಡ ಈ ರೀತಿಯಾದಂತಹ ಒಂದು ಯೋಜನೆ ಬರುತ್ತೆ ಅಂತ ನಾವು ಕೂಡ ಅಂದ್ಕೊಂಡಿರ್ಲಿಲ್ಲ. ಇಪ್ಪತ್ತು ಸಾವಿರ ಸಂಬಳ ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರು. ಅದನ್ನ ನೋಡಿ ಸೈನಿಕರನ್ನು ಕೂಲಿ ಕಾರ್ಮಿಕರನ್ನು ಒಂದೇ ಅನ್ಕೊಂಡಿದ್ದೀರಾ ನೀವು ಅಂತ ತಮ್ಮ ಆತ್ಮಕಥೆಯಲ್ಲಿ ಅವರು ಬರೆದುಕೊಂಡಿದ್ದಾರೆ. ಅಂದ್ರೆ ಆ ರೀತಿಯಾಗಿ ಸರ್ಕಾರ ಒಂದು ಯೋಜನೆಯನ್ನ ತರೋದಕ್ಕೆ ಹೋಗ್ತಾ ಇತ್ತು, ಅದಕ್ಕೆ ತೀವ್ರತರವಾಗಿ ವಿರೋಧ ವ್ಯಕ್ತವಾಯಿತು. ಅದೇ ರೀತಿಯಾಗಿ ಇವತ್ತು ಅಂಶುಮಾನ್ ಅವರ ತಾಯಿ ಕೂಡ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾದ ಬಳಿಕ ಇದೇ ಮಾತನ್ನ ಹೇಳಿದ್ರು. ಇನ್ನು ಅವ್ರು ಹೇಳಿದ್ದೇ ಹೇಳಿದ್ದು, ಕೇವಲ ಒಂದೆರಡು ಗಂಟೆ ಆಗಿದೆ ಮಾತ್ರ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಮಡದಿಯನ್ನ ಟೀಕೆ ಮಾಡುವಂತಹ ಕೆಲಸ, ಅದೇ ರೀತಿಯಾಗಿ ಅವರನ್ನ ನಿರಂತರವಾಗಿ ಹೀಗಳೆಯುವಂತಹ ಒಂದು ಕೆಲಸವನ್ನ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷೆಯವರು ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾರಾದರೂ ಅವಹೇಳನಕಾರಿಯಾಗಿ ಪೋಸ್ಟ್ಗಳನ್ನ ಬರೆದಿದ್ದೇ ಆದ್ರೆ, ಅವಹೇಳನಕಾರಿಯಾಗಿ ಯಾರಾದರೂ ಟೀಕೆ ಮಾಡಿದ್ದೇ ಆದ್ರೆ ಅವರ ವಿರುದ್ಧ ಕಠಿಣವಾದಂತಹ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಇನ್ನು ವಿಪಕ್ಷ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಅವರು ಕೂಡ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಹೀಗಾಗಿ ಹುತಾತ್ಮ ಯೋಧನ ತಾಯಿ ತಂದೆ, ಅದೇ ರೀತಿಯಾಗಿ ವಿಪಕ್ಷದ ನಾಯಕರ ಮಾತುಗಳನ್ನ ಕೇಳುವಂತಹ ಕೆಲಸವನ್ನ, ಮಾತುಗಳನ್ನ ಕೇಳಿ ಅದಕ್ಕೆ ಚರ್ಚೆ ಮಾಡುವಂತಹ ಕೆಲಸವನ್ನ ಸರ್ಕಾರ ಮಾಡುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ Ramakant.
Okay, thank you Santosh.